ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎಲ್ಲರ ಜೀವನದ ಒಂದು ಪ್ರಮುಖ ಅಂಶ ಮದುವೆ. ವಿವಾಹ ತಡವಾಗಲು ಜನ್ಮ ಜಾತಕದಲ್ಲಿ ಜನ್ಮ ಲಗ್ನ ಅಥವಾ ಜನ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಶನಿ ಇರುವುದು ಅಥವಾ ಏಳನೇ ಮನೆಯ ಅಧಿಪತಿ ಶನಿಯಾಗಿರೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮದುವೆ ಅನ್ನೋದು ತಡವಾಗುತ್ತೆ. ಕೆಲವು ಬಾರಿ ವಯಸ್ಸು ಮೂವತ್ತು ದಾಟಿದರೂ ಕೂಡ ವಿವಾಹ ಅನ್ನೋದು ಕಷ್ಟ ಆಗುತ್ತೆ. ಇನ್ನು ಪ್ರಮುಖ ಅಂಶ ಅಂತಂದರೆ ಜಾತಕದಲ್ಲಿ ಬರುವಂಥ ಸರ್ಪದೋಷ. ಈ ಸರ್ಪದೋಷಗಳಲ್ಲಿ ಹತ್ತು ಹಲವಾರು ವಿಧಿಗಳಿವೆ. ಆದರೆ ಅವುಗಳಲ್ಲಿ ವಿವಾಹಕ್ಕೆ ವಿಘ್ನ ಮಾಡುವಂಥ ಸರ್ಪದೋಷವೇ ಕಾಳಸರ್ಪದೋಷ. ಇಲ್ಲಿ ನಾವು ಗಮನಿಸಬೇಕಾದ ಒಂದು ಅಂಶ ಅಂತಂದರೆ ಆಶ್ಲೇಷ ಬಲಿಪೂಜೆ ಅಥವಾ ಸರ್ಪ ಸಂಸ್ಕಾರ ಕಾಳಸರ್ಪದೋಷಕ್ಕೆ ಪರಿಹಾರ ಅಲ್ಲ. ಅಷ್ಟೇ ಅಲ್ಲ, ಆ ಕ್ಷೇತ್ರಗಳಲ್ಲಿ ಕೇವಲ ರಾಹುಗ್ರಹಕ್ಕೆ ಅಥವಾ ಕೇತು ಗ್ರಹಕ್ಕೆ ಒಂದು ಅಷ್ಟೋತ್ತರ ಪೂಜೆ ಮಾಡಿದರೆ ಕಾಳಸರ್ಪ ದೋಷಕ್ಕೆ ಪರಿಹಾರ ಆಗೋದಿಲ್ಲ. ತಾವಾಗಲಿ ಅಥವಾ ತಮ್ಮ ಕುಟುಂಬದವರಾಗಲಿ ಸರ್ಪವಧೆ ಆಗಿದ್ದಲ್ಲಿ ಸರ್ಪ ಸಂಸ್ಕಾರದ ಅವಶ್ಯಕತೆ ಅನ್ನೋದು ಇರುತ್ತೆ. ಹಾಗೆ ನಾಗದೇವತಾ ಆರಾಧನೆಗಳಲ್ಲಿ ಆಶ್ಲೇಷ ಬಲಿ ಪೂಜೆ ಬರುತ್ತೆ. ಕಾಳಸರ್ಪ ದೋಷ ಪರಿಹಾರವಾಗಲು, ವಿವಾಹ ಸಿದ್ಧಿಯಾಗಲು ಕೆಲವೊಂದು ಮಂತ್ರಗಳಿಂದ ಸಾಧ್ಯ. ಕಾಳಸರ್ಪ ದೋಷ ಪರಿಹಾರಕ್ಕೆ ಶಾಂತಿ ಹವನಗಳನ್ನು ನೀವು ಮಾಡಿಸಲೇಬೇಕು. ಅಷ್ಟೇ ಅಲ್ಲ, ಈಕೆ ಈಗ ಏನಾಗುತ್ತಾ ಏನಾಗ್ತಾ ಇದೆ ಅಂದರೆ ಕಾಲ ಬದಲಾದಂತೆ ಕೆಲವೊಂದು ಸಂಪ್ರದಾಯ ಆಚರಣೆ ಮ ಬದಲಾಗ್ತಾ ಹೋಗ್ತಾ ಇದೆ. ಹಾಗೆ ಸಂಪ್ರದಾಯದಲ್ಲಿ ಮದುವೆ ಕೂಡ ಒಂದಾಗಿದೆ. ಹಿಂದಿನ ಕಾಲದಲ್ಲಿ ಹದಿನೆಂಟು ದಾಟುತ್ತಿದ್ದಂತೆ ಮದುವೆ ಆಗ್ತಾಯಿದ್ರು. ಆದರೆ ಈಗ ಉನ್ನತ ಶಿಕ್ಷಣ, ಅದರ ಬಳಿಕ ವೃತ್ತಿ, ಹೀಗೆ ಹಲವಾರು ಕಾರಣಗಳಿಂದ ಮದುವೆ ಅನ್ನೋದು ವಿಳಂಬ ಆಗ್ತಾ ಇದೆ. ಹಾಗೆ ಈ ಮದುವೆ ಅನ್ನೋದು ವಿಳಂಬ ಆಗೋದಕ್ಕೆ ಇನ್ನೂ ಕೆಲವು ಕಾರಣಗಳಿವೆ. ಈಗ ಪಿತೃದೋಷ ಮತ್ತು ಈ ಸರ್ಪದೋಷ ಕಾರಣ ಆಗಿರುತ್ತೆ. ಮದುವೆ ವಿಳಂಬವಾಗ್ತಾ ಇದೆ ಅಂತಂದರೆ ನೀವು ಮಾಡಬೇಕಾದ ಮೊದಲ ಕೆಲಸ ಅಂತಂದರೆ ನೀವು ಆಧ್ಯಾತ್ಮಿಕ ಸೂತ್ರಗಳನ್ನು ಅಳವಡಿಸ್ಕೊಳ್ಬೇಕು. ಹೇಗೆ ಅಂತಂದರೆ ನೀವು ಮೊದಲನೇದಾಗಿ ಪಿತೃದೋಷವನ್ನು ಪರಿಹಾರ ಮಾಡ್ಕೊಳ್ಳೇಬೇಕು. ಹಿಂದೂ ಧರ್ಮದಲ್ಲಿ ಮದುವೆ ವಿಳಂಬ ಆಗೋದಕ್ಕೆ ಪ್ರಮುಖ ಕಾರಣ ಅಂತಂದರೆ ಈ ಪಿತೃದೋಷ. ಇದು ಪೂರ್ವಜರ ಶಾಪ ಅಲ್ಲ, ಅವರು ಮಾಡಿರುವಂಥ ಕೆಲವೊಂದು ಕೆಟ್ಟ ಕಾರ್ಯಗಳ ಫಲವನ್ನು ಮುಂದಿನ ಪೀಳಿಗೆಯು ಅನುಭವಿಸಬೇಕಾಗತ್ತೆ. ಪಿತೃದೋಷವನ್ನು ಕಡಿಮೆ ಮಾಡಲು ನೀವು ಒಳ್ಳೆಯ ಕರ್ಮವನ್ನು ಮಾಡಬೇಕು. ಇದಕ್ಕೆ ಪರಿಹಾರ ಏನು ಅಂತಂದರೆ ನೀವು ಹಣ, ಬಟ್ಟೆ ಹಾಗೆ ಆಹಾರವನ್ನು ಬಡವರು ಅಥವಾ ತೀವ್ರ ಅಗತ್ಯ ಇರುವಂಥವರಿಗೆ ನೀವು ದಾನವನ್ನು ಮಾಡಬೇಕು. ದಾನ ಅಂತಂದರೆ ನೀವು ಯಾವುದೇ ರೀತಿಯ ಒಂದು ಕೊಡಬೇಕಲ್ಲ ಅನ್ನೋ ಮನಸ್ಸಿಂದ ನೀವು ಕೊಡಬಾರ್ದು. ನಿಷ್ಕಲ್ಮಶವ ಒಂದು ಮನಸ್ಸಿನಿಂದ ನೀವು ಅವರಿಗೆ ದಾನವನ್ನು ಮಾಡಬೇಕು. ಹಾಗೆ ಶನಿವಾರದ ದಿನ ಅಕ್ಕಿಯ ಉಂಡೆಗಳನ್ನು ಮಾಡಿಬಿಟ್ಟು ಅದನ್ನು ನೀವು ಗೋವು ಅಥವಾ ಕಾಗೆ ಅಥವಾ ನೀವು ಮೀನಿಗೆ ಕೂಡ ಹಾಕಬಹುದು. ಈ ಪಿತೃದೋಷದಿಂದ ಪಾರಾಗೋದಕ್ಕೆ ಶಿವನಿಗೆ ಅಭಿಷೇಕ ಕೂಡ ಮಾಡಿಸ್ಬೇಕಾಗತ್ತೆ. ನೀವಾಗಿಯೇ ಇದನ್ನು ಮಾಡಬಹುದು ಅಥವಾ ಅರ್ಚಕರ ಮೂಲಕ ಕೂಡ ನೀವು ಇದನ್ನು ಮಾಡಿಸಬಹುದು. ಹಾಗೆ ನೀವು ಶಿವಲಿಂಗವನ್ನು ಪೂಜಿಸಬೇಕು. ಅಭಿಷೇಕಕ್ಕಾಗಿ ಹಾಲು, ಮೊಸರು, ಹೂಗಳು, ಜೇನುತುಪ್ಪ, ಈ ಕಬ್ಬಿಣ ಹಾಲು ಕಬ್ಬಿನ ಹಾಲು ಇತ್ಯಾದಿಗಳನ್ನು ನೀವು ಬಳಸಬಹುದು. ಸೋಮವಾರ ಮತ್ತು ಶನಿವಾರದ ದಿನ ಶಿವನಿಗೆ ತಪ್ಪದೆ ಅಭಿಷೇಕವನ್ನು ಮಾಡಬೇಕು. ಹಾಗೆ ಪಿತೃದೋಷ ನಿವಾರಣೆ ಹಾಗೂ ಅದರ ಒಂದು ಶಿಕ್ಷೆಯನ್ನು ನೀವು ಕಡಿಮೆ ಮಾಡಿಕೊಳ್ಬೇಕು ಅಂತಂದರೆ ಶನಿ ದೇವರನ್ನು ನೀವು ಪೂಜಿಸುವುದು ಅತ್ಯುತ್ತಮ ವಿಧಾನ. ಶನಿಯನ್ನು ಓಲೈಸೋದಕ್ಕೆ ಆಂಜನೇಯನನ್ನು ನೀವು ಪ್ರಾರ್ಥನೆ ಮಾಡಬೇಕು ಅಥವಾ ಓಂ ಶಂ ಶನೇಶ್ಚರಾಯ ನಮಃ ಈ ಒಂದು ಮಂತ್ರವನ್ನು ಪಠಿಸ್ತಾ ಇರಬೇಕು. ಶನಿ ದೇವರಿಗೆ ಪ್ರಿಯವಾದಂತಹ ಸಾಸಿವೆ ಎಣ್ಣೆಯನ್ನು ನೀವು ಶನಿದೇವರಿಗೆ ನೀಡಬೇಕು. ಹಾಗೆ ಮದುವೆ ವಿಳಂಬ ಆಗಲು ಮತ್ತೊಂದು ಕಾರಣ ಅಂತಂದರೆ ಅಂದರೆ ಇದು ಸರ್ಪ, ಅಂದರೆ ಸರ್ಪಕ್ಕೆ ಹೊಡೆದವರಿಗೆ ಅಥವಾ ಕೊಂದವರಿಗೆ ಶಾಪ ಖಂಡಿತ ತಟ್ಟಿರುತ್ತೆ. ಗಾಯಗೊಂಡ ಅಥವಾ ಸತ್ತಂಥ ಸರ್ಪ ದೋಷವು ಜನರನ್ನು ಕಾಡ್ತಾ ಇರುತ್ತೆ. ಸರ್ಪದೋಷವು ಜೀವನದಲ್ಲಿ ಹಲವಾರು ರೀತಿಯ ಅಡೆತಡೆಗಳನ್ನು ಉಂಟು ಮಾಡ್ತಾ ಇರುತ್ತೆ. ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೆ ಹೋದರೆ ತೊಂದರೆ ಆಗ್ತಾ ಇರುತ್ತೆ. ವ್ಯಾಪಾರ, ಮದುವೆ ಸರ್ಪದೋಷಕ್ಕೆ ಒಳಗಾಗಿರುತ್ತೆ. ಸರ್ಪದೋಷದ ಒಂದು ಪ್ರಭಾವ ಎಷ್ಟಿದೆ ಅಂದರೆ ಮುಂದಿನ ಜನ್ಮದಲ್ಲಿ ಕೂಡ ಅದು ನಮ್ಮನ್ನು ಕಾಡ್ತಾ ಹೋಗುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಪರಿಹಾರ ಇದೆ. ನೀವು ಸುಬ್ರಹ್ಮಣ್ಯ ದೇವರನ್ನ ಆರಾಧಿಸಬೇಕು. ಸುಬ್ರಹ್ಮಣ್ಯನನ್ನು ಸರ್ಪದೋಷ ನಿವಾರಕ ಅಂತ ಹೇಳ್ತಾರೆ. ಈ ಒಂದು ಸರ್ಪಗಳ ದೇವರಾಗಿರುವ ಸುಬ್ರಹ್ಮಣ್ಯನನ್ನು ನೀವು ಪೂಜಿಸಿ ಮತ್ತು ಹಾವುಗಳಿಗೆ ಹಾಲುಗಳನ್ನು ಹಾಲನ್ನು ನೀವು ಅರ್ಪಿಸಬೇಕಾಗತ್ತೆ. ಸುಬ್ರಹ್ಮಣ್ಯನ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡಿ ಪೂಜೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಅಥವಾ ಶಿವಲಿಂಗವನ್ನು ನೀವು ಸುತ್ತಿಕೊಂಡಿರುವಂಥ ಒಂದು ಸರ್ಪಗಳಿಗೆ ನೀವು ಹಾಲಿನ ಅಭಿಷೇಕವನ್ನು ಮಾಡಿಸಬೇಕು. ಶಿವ ಹಾಗೂ ಶನಿ ದೇವರನ್ನು ಪೂಜಿಸೋದ್ರಿಂದ ಸರ್ಪದೋಷ ನಿವಾರಣೆ ಆಗುತ್ತೆ. ಈ ದೋಷಗಳ ನಿವಾರಣೆ ಮಾಡೋದಕ್ಕೆ ಆಧ್ಯಾತ್ಮಿಕ ಪರಿಹಾರದೊಂದಿಗೆ ಕೆಲವು ಮಂತ್ರಗಳನ್ನು ನೀವು ಪಠಿಸಬೇಕಾಗತ್ತೆ. ಶೀಘ್ರ ವಿವಾಹಕ್ಕಾಗಿ ನೀವು ಪ್ರತಿದಿನ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಪಠಿಸಬೇಕು. ಹೆಣ್ಣು ಮಗುವಿನ ಪೋಷಕರು ಅಂದರೆ ಹೆಣ್ಮಕ್ಳಿರ್ತಕ್ಕಂಥ ಪೋಷಕರು ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡಬೇಕು. ಸತತ ಹದಿನಾರು ಸೋಮವಾರಗಳವರೆಗೆ ಉಪವಾಸವನ್ನು ಆಚರಿಸಬೇಕು.
ಹಾಗೆ ಶಿವ ಮತ್ತು ಪಾರ್ವತಿಯ ಹೆಸರು ಹೇಳಿ ಗಂಟು ಕಟ್ಟು ಗಂಟನ್ನು ಕಟ್ಕೊಂಡು ಮತ್ತು ಅವರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಬೇಕು. ಅಂದರೆ ಮುಡಿಪನ್ನು ಕಟ್ಟಿಟ್ಕೊಂಡು ನೀವು ಅವರ ಒಂದು ಆಶೀರ್ವಾದಕ್ಕಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಹಾಗೆ ಶಿವ ಮತ್ತು ಪಾರ್ವತಿ ದೇವಿನ ಆರಾಧಿಸಿ ಶಿವ ದೇವಾಲಯಕ್ಕೆ ನೀರನ್ನು ಅರ್ಪಿಸಬೇಕು. ಹಾಗೆ ಶಿವ ಪಾರ್ವತಿ ಕಲ್ಯಾಣ ಆ ಒಂದು ಸ್ತೋತ್ರವನ್ನು, ಒಂದು ಹಾಡನ್ನು ನೀವು ಪ್ರತಿನಿತ್ಯ ಹೇಳ್ತಾ ಹೋಗಬೇಕು. ಅವಿವಾಹಿತ ಹುಡುಗಿಯರು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಅವಿವಾಹಿತ ಹುಡುಗಿಯರು ಮನೆಯ ಒಂದು ವಾಯುವ್ಯ ಕೋಣೆಯಲ್ಲಿ ಮಲಗಬೇಕು. ಹೆಣ್ಣು ಮಕ್ಕಳು ಪ್ರತಿ ಗುರುವಾರ ಚಿಟಿಕೆ ಅರಿಶಿಣದ ಪುಡಿಯನ್ನು ನೀವು ನೀ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಹಾಗೆ ಬಾಳೆ ಮರವನ್ನು ಪೂಜಿಸಬೇಕು. ಇಷ್ಟು ಮಾಡ್ತಾ ಹೋದರೆ ನಿಮ್ಮ ಮದುವೆಯ ಒಂದು ಮದುವೆಯ ಒಂದು ಪ್ರಯತ್ನದಲ್ಲಿರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳು ಇದ್ದರೂ ಕೂಡ ಅದು ಕಡಿಮೆ ಆಗಿ ನಿಮ್ಮ ವಿವಾಹ ಒಂದು ಕಂಕಣ ಭಾಗ್ಯ ಕೂಡಿ ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ಧನ್ಯವಾದಗಳು.